ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ನಲವತ್ನಾಲ್ಕು. ಏನ್ರಿ ಎದುರುಗಡೆ ಬಂದೋರ್ಗೆ ವಿಶ್ ಮಾಡೋ ಸೌಜನ್ಯ ಇಲ್ವಾ ಅಂತ ಗದರ್ದ. ಸಾರಿ ಸರ್ ಅಂತ ಹೇಳಿ ಗುಡ್ ಮಾರ್ನಿಂಗ್ ಸರ್ ಅಂತ ವಿಶ್ ಮಾಡಿದ್ಲು ಚಾರ್ವಿ. ಹಾಂ ಮಾರ್ನಿಂಗ್ ಮಾರ್ನಿಂಗ್, ನಾನೇ ಹೇಳಿಸ್ಕೊಂಡು ಹಾಗಾಯಿತು ಅಂತ ಹೇಳಿ ಕಮ್ ಟು my cabin ಅಂತ ಹೇಳ್ದೋನು ಅವನ ಕ್ಯಾಬಿನ್ಗೆ ಹೋದ. ಕ್ಯಾಬಿನ್ ಒಳಗಡೆ ಬಂದವನೇ, ಛೆ ಪಾಪ ಆ ಹುಡುಗಿಗೆ ನಿನ್ನೆ ಹುಷಾರಿರಲಿಲ್ಲ, ಹೇಗಿದ್ದೀರಾ ಅಂತ ಕ್ಷೇಮ ವಿಚಾರಿಸ್ಬೇಕು ಅಂದ್ಕೊಂಡು ಹೋದರೆ ಪಾಪ ಅವಳಿಗೆ ಬೈದೆ, ಅದು ಅಲ್ಲದೆ ಅವಳು ನನ್ನನ್ನು ನೋಡಿ ಹೆದರಿದ್ಲು ಅಂತ ಕಣ್ಮುಚ್ಚಿ ಯೋಚನೆ ಮಾಡ್ತಾ ಇದ್ದ Harsha. May I come in sir ಅಂತ ಕೇಳಿದಾಗ ಎಸ್ ಕಮ್ ಇನ್ ಅಂತ ಹೇಳ್ದ. ಸರ್ ಅಂತ ಅವನ ಮುಂದೆ ನಿಂತಲು ಚಾರ್ವಿ. ಕೂತ್ಕೊಳ್ಳಿ ಅಂತ ಹೇಳ್ದ. It's okay sir ಅಂತ ನಿಂತೇ ಇದ್ದವಳನ್ನು ನೋಡಿ ಬೈಯಲು ಬಾಯಿ ತೆಗೆದಾಗ ಅವಳ ಕಣ್ಣಲ್ಲಿದ್ದ ಭಯ ನೋಡಿ ಕೂತ್ಕೊಳ್ರಿ ಮಾತಾಡಬೇಕು ಅಂತಂದ. Thanks sir ಅಂತ ಹೇಳಿ ಕೂತ್ಕೊಂಡ್ಲು ಚಾರ್ವಿ. ಪ್ಯೂನ್ ಬಂದು ಕಾಫಿ ಕೊಟ್ಟ. ಮೇಡಮ್, ನಿಮ್ಮ ಕಾಫಿ ನಿಮ್ಮ ಟೇಬಲ್ನಲ್ಲೇ ಇದೆ, ಇಲ್ಲಿಗೆ ತಂದ್ಕೊಡ್ಲಾ ಅಥವಾ ಅಲ್ಲಿಗೆ ಬರ್ತೀರಾ ಅಂತ ಕೇಳಿದ ಪ್ರಶ್ನೆಗೆ ಚಾರ್ವಿ ಉತ್ತರಿಸುವ ಮೊದಲೇ ಇಲ್ಲಿಗೆ ತಂದ್ಕೊಡು ಅಂತ ಹೇಳ್ದ ಹರ್ಷ. ಚಾರ್ವಿ ಗಪ್ಚುಪ್. ಪ್ಯೂನ್ ಬಂದು ಕಾಫಿ ತಂದ್ಕೊಟ್ಟು ಹೋದ ನಂತರ ಅವನ ಕ್ಯಾಬಿನ್ ಲಾಕ್ ಮಾಡಿ ಅವಳ ಮುಂದೆ ಬಂದು ಕೂತ್ಕೊಂಡ. ಚಾರ್ವಿಗೆ ನಿಜಕ್ಕೂ ಗಾಬರಿಯಾಗಿತ್ತು. ಕೂಲ್ ಮಿಸ್ ಚಾರ್ವಿ, ನಾನು ಅಂದರೆ ಅಷ್ಟೊಂದು ಭಯಾನಾ ಅಂತ ಕೇಳ್ದ. ಅಯ್ಯೋ ದೇವ್ರೆ, ಈಗ ನಾನು ಹೌದು ಅಂದರೆ ಮತ್ತೆ ಬೈತಾರೆ, ಇಲ್ಲಾಂದರೆ ಮತ್ತೆ ಯಾಕೆ ಆ ಥರ ಹೆದರ್ತೀರಾ ಅಂತ ಕೇಳ್ತಾರೆ, ಏನು ಮಾಡಲಿ ಅಂತರ ಯೋಚನೆ ಮಾಡ್ತಾ ಇರೋವಾಗಲೇ ಅವಳ ಮುಖದ ಹತ್ತಿರ ಚಿಟಿಕೆ ಹೊಡೆದು ಮೊದಲು ಕಾಫಿ ಕುಡೀರಿ ಅಂತ ಹೇಳ್ದ. ಕಾಫಿ ಕುಡಿಯೋವಾಗಲೂ ಅವಳು ಅವನನ್ನೇ ನೋಡ್ತಾ ಇದ್ಲು. ಅದನ್ನೇ ಗಮನಿಸಿದ ಹರ್ಷ, ತುಂಬ ನೋಡಬೇಡಿ ಅಂತ ಹೇಳ್ತಾ ಕಾಫಿ ಕುಡಿಯುತ್ತಾ ಇದ್ದನಾದರೂ ಕಣ್ಣು ಮಾತ್ರ ಲ್ಯಾಪ್ಟಾಪ್ ಮೇಲೆ ಇತ್ತು. ಕುಡಿತಾ ಇದ್ದ ಕಾಫಿ ನೆತ್ತಿಗೆ ಹತ್ತಿತು ಚಾರ್ವಿಗೆ. ತಕ್ಷಣವೇ ಅವಳ ಹತ್ರ ಬಂದು ಅವಳ ನೆತ್ತಿಯನ್ನು ತಟ್ಟದ. ಅವಳು ಕಾಫಿ ಕುಡಿದು ಮುಗಿಸೋವರೆಗೂ ಏನೊಂದು ಹೇಳಲಿಲ್ಲ. ಕಾಫಿ ಕುಡಿದು ಮುಗಿದ ನಂತರ ಅವಳು ಕಾಫಿ ಕಪ್ನ ಟೇಬಲ್ ಮೇಲೆ ಇಟ್ಟಾಗ, ಸೊ ಮಿಸ್ ಚಾರ್ವಿ, ನಾನು ಕೊಟ್ಟ ಫೈಲನ್ನು ಎಲ್ಲಿವರೆಗೂ ಸ್ಟಡಿ ಮಾಡಿದ್ದೀರಾ ಅಂತ ಕೇಳ್ದ. ಸರ್, ಈಗಷ್ಟೇ ಸ್ಟಡಿ ಮಾಡ್ತಾ ಇದ್ದೆ ಅಂತಂದ್ಲು. ಅದು ಕೂಡ ಬೆಕ್ಕಿನ ಮರಿಯ ಹಾಗೆ ಮಿಯಾವ್ ಅನ್ನೋ ಹಾಗಿತ್ತು ಅವಳ ಧ್ವನಿ. ನೋಡಿ ಮಿಸ್ ಚಾರ್ವಿ, ನೀವು ಈ ಥರ ನಿಧಾನವಾಗಿ ಮಾತಾಡ್ತಾ ಇದ್ರೆ ನಮ್ಮ ಫೀಲ್ಡಲ್ಲಿ ಉಳಿಯೋಕ್ಕಾಗೋದಿಲ್ಲ. ನಮ್ಮ ಕಂಪ್ನಿ ಬೇರೆ ಬೇರೆ ಬ್ರ್ಯಾಂಚಸ್ ಇದ್ದರೂ ಕೂಡ ಇಲ್ಲಿ ನಡೆಯೋದು ಕೇವಲ ಆ್ಯಡ್ ಶೂಟಿಂಗ್ಗಳು ಮಾತ್ರ. ನಾವು ಕೆಲವೊಂದು ಕಡೆ ಹೋಗಿ ನಮ್ಮ ಪ್ರೆಸೆಂಟೇಷನ್ನ ಕೊಡಬೇಕಾಗತ್ತೆ. ಅದಕ್ಕೆ ಮೊದಲಿಗೆ ಬೇಕಾಗಿರೋದು ಸ್ಟೇಜ್ ಫಿಯರ್, ಕ್ಲಿಯರ್ ಆಗಿರೋ ಧ್ವನಿ, ಹಾಗೆ ಧೈರ್ಯ ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾತಿನಲ್ಲಿ ಚಾಕಚಕ್ಯತೆ ಇರಬೇಕು. ಬಾಸ್ ಹೇಳಿದ್ರು ಅಂತ ನಿಮ್ಮನ್ನು ಇಂಟರ್ವ್ಯೂ ಕೂಡ ಮಾಡದೆ ತಗೊಂಡಿದ್ದೀನಿ. ಈಗ ನೀವು ಇದೇ ಥರ ಬೆಕ್ಕಿನ ಮರಿ ಥರ ಮಾತಾಡಿದ್ರೆ ನಮ್ಮ ಪ್ರಾಜೆಕ್ಟ್ ಬಗ್ಗೆ ಹೇಗೆ ಪ್ರೆಸೆಂಟೇಷನ್ ಕೊಡ್ತೀರಾ? ಹೀಗೆ ಆದರೆ ನಿಮಗೆ ಇಲ್ಲಿಂದ ಗೇಟ್ ಪಾಸ್ ಸಿಗತ್ತೆ ಆದಷ್ಟು ಬೇಗ ಅಂತ ಹೇಳ್ದ ಹರ್ಷ.
ಚಾರ್ವಿಗೆ ನಿಜಕ್ಕೂ ಭಯ ಆಗಿತ್ತು. ನನಗೆ ಈ ಕೆಲಸದ ಅವಶ್ಯಕತೆ ಇದ್ದೇ ಇದೆ, ಅಮ್ಮ ಕೂಡ ಈಗ ದುಡ್ಡು ಕೊಡ್ತಾ ಇಲ್ಲ. ಚಂದ್ರಪಾಲ್ ಮಾವನ ಮನೆಗೆ ನಾನು ಹೋಗೋದಕ್ಕೂ ಮೊದಲು ನನಗೆ ಕೆಲಸ ಕಲ್ತ್ಕೊಳ್ಳೋ ಅವಶ್ಯಕತೆ ಇದೆ, ಇಲ್ಲಾಂದರೆ ತುತ್ತು ಅನ್ನಕ್ಕೂ ಪರದಾಡೋ ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಧೈರ್ಯ ತಂದ್ಕೊಂಡ್ಲು. ಸರ್, ನೀವು ಯಾವಾಗಲೂ ರೇಗಾಡ್ತಾ ಇದ್ರೆ ನಂಗೆ ಭಯ ಆಗತ್ತೆ ಸರ್. ನನಗೆ ಇಲ್ಲಿಗಿಂತ ಮೊದಲು ಎಲ್ಲಿಯೂ ಕೆಲಸ ಮಾಡಿ ಅಭ್ಯಾಸ ಇಲ್ಲ, ನಿಜ ಒಪ್ಕೋತೀನಿ. ಆದರೆ ಕೆಲಸವನ್ನು ಹೇಳ್ಕೊಟ್ಟೆ ಖಂಡಿತವಾಗಿಯೂ ಕಲಿತೀನಿ ಅಂತ ಹೇಳಿದಾಗ ಹರ್ಷನಿಗೆ ನಿಜಕ್ಕೂ ಖುಷಿಯಾಯಿತು. ಆದರೂ ತೋರಿಸ್ಕೊಳ್ದೆ ಓಕೆ ಅಂತ ಹೇಳಿ ಅವಳ ಫೈಲ್ ತರೋಕೆ ಹೇಳ್ದ. ಫೈಲ್ ತಂದು ಕೊಟ್ಟಾಗ ಅವನು ಯಾವ ರೀತಿ ಫೈಲ್ ಸ್ಟಡಿ ಮಾಡಬೇಕು ಅಂತ ಹೇಳ್ಕೊಟ್ಟ. ಅವನು ಹೇಳಿದ್ದನ್ನು ಶ್ರದ್ಧೆಯಿಂದಲೇ ಕಲಿತ್ಲು. ತುಂಬ thanks sir ಅಂತ ಹೇಳಿ ಫೈಲ್ ಹಿಡಿದು ಅವಳ ಡೆಸ್ಕ್ ಕಡೆಗೆ ಹೋದ್ಲು ಚಾರ್ವಿ. ಒಳ್ಳೆ ಹುಡುಗಿ ಅಂತ ಅಂದ್ಕೊಂಡೋನು ತನ್ನ ಕೆಲಸದ ಕಡೆ ಗಮನ ಹರಿಸ್ದ ಹರ್ಷ. ಸೌರಭ್ ಮನೆ. ಸಮಯ ಸಂಜೆ ನಾಲ್ಕು ಗಂಟೆ ಆಗ್ತಾ ಇದ್ದ ಹಾಗೆ ಸೌರಭ್ ಕೂಡ ಮನೆಗೆ ಬಂದಿದ್ದ. ಅಷ್ಟರಲ್ಲಿ ಕಾವ್ಯ ಕೂಡ ಮಾರ್ಕೆಟಿಂದ ಜ್ಯೋತಿಯವರು ಹೇಳಿದ್ದನ್ನೆಲ್ಲ ತಗೊಂಡು ಬಂದಿದ್ಲು. ಸೌರಭ್ಗೆ ಕಾಫಿ ಕೊಟ್ಟು ಅವಳು ಕೂಡ ಕಾಫಿ ಕುಡಿತಾ ಕೂತ್ಕೊಂಡ್ಲು. ಅಲ್ಲಿಗೆ ಬಂದ ಜ್ಯೋತಿ ಅವರು, ಸೌರು ನಿನ್ನ ರೂಮ್ ಯಾಕೋ ಲಾಕ್ ಆಗಿದೆ ಕಣೋ, ಆದರೆ ಅದರ ಸ್ಪೇರ್ ಕೀ ನನ್ನ ರೂಮಲ್ಲಿ ಎಲ್ಲೋ ಬೇರೆ ಕಡೆ ಇದೆ, ರಾತ್ರಿ ಅಷ್ಟರಲ್ಲಿ ಹುಡುಕಿ ಕೊಡ್ತೀನಿ, ಅಲ್ಲಿವರೆಗೂ ನನ್ನ ರೂಮಲ್ಲೇ ಫ್ರೆಶ್ ಅಪ್ ಆಗು ಆಯಿತಾ, ಕಾವ್ಯ ನೀನು ಕೂಡ ಇವತ್ತು ನಿನ್ನ ತಾಳಿ ಶಾಸ್ತ್ರ ಇದೆ ಅಂತ ಹೇಳಿದ್ರು. ಸರಿಯಮ್ಮ ಅಂತ ಅವಳು ಕೂಡ ಒಪ್ಪಿದ್ಲು. ಸಂಜೆ ಆರು ಗಂಟೆ ಆಗ್ತಾ ಇದ್ದಂತೆ ಅಕ್ಕಪಕ್ಕದ ಮನೆಯ ಹೆಂಗಸರು ಬಂದಿದ್ರು. ಸೌರಭ್ಗೆ ಮೊದಲೇ ರೆಡಿಯಾಗಿ ಹಾಲ್ನಲ್ಲಿ ಕೂತಿರು ಅಂತ ಹೇಳಿದ್ದಕ್ಕೆ ಅವನು ಕೂಡ ಬೇಗನೆ ರೆಡಿಯಾಗಿ ಟಿ ವಿ ನೋಡ್ತಾ ಕೂತಿದ್ದ. ಬಂದವರೆಲ್ಲರೂ ಸೌರಭ್ಗೆ ಪರಿಚಯ ಇದ್ದಿದ್ರಿಂದ ಅವರನ್ನ ಮಾತಾಡಿಸ್ತಾ ಕೂತಿದ್ದ. ಕಾವ್ಯ ಕೂಡ ಜ್ಯೋತಿ ಅವರ ರೂಮಲ್ಲೇ ರೆಡಿಯಾಗಿ ಬಂದಿದ್ಲು. ಅವಳನ್ನ ನೋಡಿದ್ದೇ ಸೌರಭ್ನ ಹೃದಯ ಜೋರಾಗಿ ಬಡ್ಕೊಳ್ಳೋಕೆ ಶುರು ಮಾಡ್ತು. ನವಿಲು ಬಣ್ಣದ ರೇಷ್ಮೆ ಸೀರೆಗೆ ಗೋಲ್ಡನ್ ಬಾರ್ಡರ್ ಹೊಂದಿದ್ದ ಸೀರೆಯನ್ನ ಸಣ್ಣಗೆ ಪಿನ್ ಮಾಡಿ ಕೊಂಚ ನಡು ಕಾಣುವ ಹಾಗೆ ಉಟ್ಟಿದ್ಲು. ಅವಳ ದೇಹ ಸಿರಿ ಅವನನ್ನ ಬಿಟ್ಟು ಬಿಡದೆ ಕೊಲ್ತಾ ಇತ್ತು. ತನ್ನೆದೆ ಮೇಲೆ ಕೈಯಿಟ್ಟು, ಈ ಥರ ನನ್ನನ್ನು ಕೊಲ್ಬೇಡ್ವೆ ಹುಡುಗಿ, ಇಷ್ಟು ದಿನ ಕೂಡಿಟ್ಕೊಂಡು ಬಂದಿದ್ದ ಸಂಯಮ ನನ್ನ ಕೈ ಕೊಡೋ ಸಾಧ್ಯತೆ ಇದೆ ಅಂತ ಅಂದ್ಕೊಂಡ. ಸೌರು ಬಾರೋ, ಏನು ಕೂತಲ್ಲೇ ಕನ್ಸ್ ಕಾಣ್ತಾ ಇದೆಯಾ ಅಂತ ಜ್ಯೋತಿ ಅವರು ಕರೆದಾಗ ಬಂದೆ ಅಮ್ಮ ಅಂತ ಹೇಳ್ದೋನು ಅಲ್ಲಿಂದ ಎದ್ದ. ಕಾವ್ಯ ದೇವ್ರ ಮನೆಗೆ ಹೋಗಿ ದೀಪ ಹಚ್ಚಮ್ಮ ಹೇಳಿದ್ರು ಜ್ಯೋತಿ. ನಂತರ ಕಾವ್ಯ ದೇವರ ಮನೆಗೆ ಹೋಗಿ ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ಚಿ ಮನಸ್ಸಿಂದ ತನ್ನ ಗಂಡನಿಗೆ ಹಾಗೂ ಈ ಮನೆಗೆ ಬೇಡ್ಕೊಂಡ್ಲು.
ನಿನ್ ತಾಳಿ ತೆಗಿಯಮ್ಮ ಅಂದಾಗ ಒಮ್ಮೆ ಕಸಿವಿಸಿಯಾಯಿತು ಅವಳಿಗೆ. ಅವಳ ಭಯ ನೋಡಿದ ಅಲ್ಲಿನ ಮುತ್ತೈದೆಯವರು ಬಂದು ಅವಳ ತಾಳಿ ತೆಗೆದು ಸೌರಭ್ ಕೊರಳಿನಲ್ಲಿ ಇದ್ದ ಚಿನ್ನದ ಸರವನ್ನು ಹಾಕೋಕೆ ಹೇಳಿದ್ರು. ಅದರಂತೆಯೇ ಸೌರಭ್ ಅವನ ಕೊರಳಲ್ಲಿದ್ದ ಚಿನ್ನದ ಚೈನನ್ನು ಕಾವ್ಯಾಗೆ ಹಾಕ್ದ. ಆಚಾರಿಯನ್ನು ಕೂಡ ಕರೆಸಿದ್ರಿಂದ ಅವರು ತಾಳಿಬೊಟ್ಟನ್ನು ತಗೊಂಡು ತಾಮ್ರದ ತಂತಿಗೆ ಚಿನ್ನದ ತಾಳಿ, ಕಾಸು, ಕೆಂಪು ಹವಳ, ಕಪ್ಪು ಮಣಿ ಎಲ್ಲವನ್ನ ಸೇರಿಸಿ ಎರಡು ಎಳೆ ಮಾಂಗಲ್ಯ ಸರಕ್ಕೆ ಜೋಡಿಸಿ ಕೊಟ್ಟರು. ಜ್ಯೋತಿಯವರು ಸೌರಭ್ ಕಡೆಯಿಂದ ಅವರಿಗೆ ದಕ್ಷಿಣೆ ಕೊಟ್ಟು ಬೀಳ್ಕೊಟ್ರು. ಯಾರಾದರೂ ಮುತ್ತೈದೆಯರು ಬಂದು ತಾಳಿ ಪೂಜೆ ಮಾಡಿಕೊಡಿ ಅಂತ ಕೇಳಿದರು ಜ್ಯೋತಿಯವರು. ಅಲ್ಲೇ ಇದ್ದ ಎಪ್ಪತ್ತರ ಆಸುಪಾಸಿನ ಹೆಂಗಸು ಬಂದು ತಾಳಿಗೆ ಅರಿಶಿಣ ಕುಂಕುಮ ಹೂ ಇಟ್ಟು ಪೂಜೆ ಮಾಡಿದ್ರು. ಅದನ್ನು ತಂದು ಎಲ್ಲರಿಗೂ ಮುಟ್ಟಿಸಿ ಸೌರಭ್ ಕೈಗೆ ಕೊಟ್ಟರು. ಅದನ್ನು ಒಮ್ಮೆ ನೋಡಿ ಅವಳನ್ನೊಮ್ಮೆ ನೋಡಿ ತಾಳಿಯನ್ನು ಅವಳ ಕೊರಳಿಗೆ ಹಾಕ್ದ ಸೌರಭ್. ನಂತರ ಅವಳ ಕಿವಿಯ ಹತ್ತಿರ ಬಾಗಿ, ಸ್ವೀಟಿ, ಅಂದು ನಿನ್ನ ಮೇಲೆ ಪ್ರೀತಿ ಇದ್ರೂ ಕೂಡ ಅದನ್ನು ನೀನು ಅನುಕಂಪ ಅಂತ ಅಂದ್ಕೊಂಡೆ. ಆದರೆ ಇವತ್ತು ಇಬ್ಬರ ಮನಸ್ಸಲ್ಲೂ ಪ್ರೀತಿ ಇದೆ, ಅದು ನಮ್ಮಿಬ್ಬರಿಗೂ ತಿಳಿದೇ ಇದೆ. ಈಗ ನಮ್ಮಿಬ್ಬರ ಪ್ರೀತಿಯ ಮದುವೆ ಪೂರ್ಣ ಆಯಿತು ಅಂತಂದ. ನಂತರ ಅಲ್ಲಿದ್ದವರು ಹೇಳಿದಂತೆ ಅವಳಿಗೆ ಹಣೆಗೆ ಕುಂಕುಮ ಇಟ್ಟು ಕೆನ್ನೆಗೆ ಅರಿಶಿಣ ಇಟ್ಟು ಹೂ ಮುಡಿಸ್ದ. ಅವಳ ಮುಖದಲ್ಲಿ ಸಾತ್ವಿಕ ಕಳೆ ಎದ್ದು ಕಾಣ್ತಾ ಇತ್ತು. ಎಲ್ಲರೂ ಬಂದು ಅವಳಿಗೆ ಅರಿಶಿಣ ಕುಂಕುಮ ಹಚ್ಚಿ ಹೂ ಮುಡಿಸಿ ಅಕ್ಷತೆ ಕಾಳು ಹಾಕಿ ಆರತಿ ಮಾಡಿ ಆಶೀರ್ವಾದ ಮಾಡಿದ್ರು. ಎಲ್ಲರೂ ಮು ಊಟ ಮುಗಿಸ್ಕೊಂಡು ಹೋಗಿ ಆಯಿತಾ ಅಂತ ಹೇಳಿದ್ರು ಜ್ಯೋತಿಯವರು. ಕೇಟ್ರಿಂಗ್ ಅವರಿಗೆ ಹೇಳಿದ್ರಿಂದ ಊಟವನ್ನು ಬಡಿಸೋದು ಎಲ್ಲವನ್ನ ಅವರೇ ನೋಡ್ಕೊಳ್ತಾ ಇದ್ರು. ಎಲ್ಲರೂ ಊಟಕ್ಕೆ ಹೊರಟರು. ದುಷ್ಯಂತ್ ಮತ್ತು ಧೃತಿ ಇಬ್ಬರು ವೈಭವ್ ಮನೆಗೆ ಹೋಗೋಕೆ ರೆಡಿಯಾಗ್ತಾ ಇದ್ರು. ಬ್ಲ್ಯಾಕ್ ಕಲರ್ನ ನೆಟ್ಟೆಡ್ ಫ್ಯಾನ್ಸಿ ಸೀರೆ ಹಾಕಿ ಅವಳ ಉದ್ದದ ಕೂದಲನ್ನು ಕರ್ಲ್ ಮಾಡಿ ಸಿಲ್ವರ್ ಕೋಟಿಂಗ್ನ ಸಿಂಪಲ್ ಓಲೆ ಹಾಗೆ ಅದಕ್ಕೊಪ್ಪುವ ಹಾಗೆ ನೆಕ್ಲೆಸ್ ಹಾಕಿ ಒಂದು ಕೈಗೆ ಸಿಲ್ವರ್ ಬ್ರೇಸ್ಲೆಟ್ ಮತ್ತೊಂದು ಕೈನಲ್ಲಿ ವಾಚ್ ಹಾಕಿ ಸಿಂಪಲ್ ಆಗಿ ಮಿಂಚ್ತಾ ಇದ್ಲು ಧೃತಿ. ದುಷ್ಯಂತ್ ಕೂಡ ಕಮ್ಮಿ ಇಲ್ಲ ಅನ್ನೋ ಹಾಗೆ ಅವನು ಕೂಡ ನೋಡೋಕೆ ರಾಜಕುಮಾರನಂತೆ ಇದ್ದಿದ್ರಿಂದ ಸಿಲ್ವರ್ ಕಲರ್ನ ಶೈನ್ ಶರ್ಟ್ಗೆ ಬ್ಲ್ಯಾಕ್ ಕಲರ್ನ ಪ್ಯಾಂಟ್ ಮತ್ತು ಕೋಟ್ ಹಾಕಿ ಬ್ಲ್ಯಾಕ್ ವಿತ್ ಸಿಲ್ವರ್ ಸ್ಟ್ರೈಪ್ಸ್ ಇದ್ದ ಟೈ ಹಾಕಿದ್ದ. ಇಬ್ಬರು ರೆಡಿಯಾಗಿ ಕೆಳಗೆ ಇಳ್ಕೊಂಡು ಬರ್ತಾ ಇರುವಾಗ ಅವರನ್ನು ನೋಡಿದ ಚಂದ್ರಪಾಲ್ ದಂಪತಿಗಳ ಮನಸ್ಸು ತುಂಬಿತ್ತು. ಧೃತಿಗೆ ಗುಣಶೀಲ ಅವರು ದೃಷ್ಟಿ ಬೊಟ್ಟು ಇಟ್ಟರು. ದುಷ್ಯಂತ್ಗೆ ನೀವಾಳಿಸಿ ಲಟ್ಟಿಗೆ ತೆಗೆದ್ರು. ಇಬ್ಬರನ್ನು ನೋಡ್ತಾ ಇದ್ರೆ ತುಂಬ ಖುಷಿಯಾಗತ್ತೆ. ಎಂತಹ ಜೋಡಿ, ಆ ದೇವರೇ ಮಾಡಿದ ಅನುರೂಪದ ಜೋಡಿ ಅಂತ ಅವರಿಬ್ಬರನ್ನ ಬೀಳ್ಕೊಟ್ರು. ಇಬ್ಬರು ವೈಭವ್ ಮನೆಗೆ ಪಾರ್ಟಿಗೆ ಹೋದರು.
ಸೌರಭ್ ಮನೆಯಲ್ಲಿ ಎಲ್ಲರೂ ಊಟ ಮಾಡ್ತಾ ಇರೋವಾಗ ಒಂದೇ ತಟ್ಟೆಗೆ ಊಟ ಹಾಕ್ಕೊಂಡು ಬಂದು ಸೌರಭ್ ಮತ್ತು ಕಾವ್ಯಾಗೆ ಕೊಟ್ಟರು. ಇಬ್ಬರು ನನ್ನ ರೂಮಲ್ಲೇ ಕೂತ್ಕೊಂಡು ಊಟ ಮಾಡಿ, ನಾನು ಬಂದವರನ್ನು ನೋಡ್ಕೊಡ್ತೀನಿ ಅಂತ ಹೇಳಿ ಹೊರಗಡೆ ಹೋದರು. ಕಾವ್ಯ ಮತ್ತು ಸೌರಭ್ ಇಬ್ಬರು ಒಬ್ಬರಿಗೊಬ್ಬರು ತುತ್ತು ಕೊಡುತ್ತಾ ಊಟವನ್ನು ಮುಗಿಸಿದ್ರು. ಅಷ್ಟರಲ್ಲಿ ಜ್ಯೋತಿ ಅವರು ಬಂದು ಇಬ್ಬರನ್ನು ಕರ್ಕೊಂಡು ಹಾಲ್ಗೆ ಬಂದರು. ಸೌರಭ್, ಇಲ್ಲಿ ಕೂತ್ಕೋ, ಇಲ್ಲಿರೋ ತಟ್ಟೆಗೆ ಎಲೆ, ಅಡಕೆ, ದಕ್ಷಿಣೆ, ಬಾಳೆಹಣ್ಣು ಮತ್ತು ಇಲ್ಲಿರೋ ಬ್ಲೌಸ್ ಪೀಸನ್ನು ಇಡು. ಕಾವ್ಯ, ನೀನೆಲ್ಲರಿಗೂ ಕೊಡು ಆಯಿತಾ ಅಂತ ಹೇಳಿದ್ರು. ತನ್ನ ತಾಯಿಯ ಮಾತಿಗೆ ಇಲ್ಲ ಎನ್ನದ ಸೌರಭ್ ಅವರು ಹೇಳ್ದಂತೆ ಮಾಡ್ದ. ಕಾವ್ಯ ಎಲ್ಲರಿಗೂ ಕೊಟ್ಲು. ಆ ಎಲ್ಲರ ಮುಂದೆಯೂ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ್ಲು. ಪಕ್ಕದ ಮನೆಯ ಆಂಟಿ ಒಬ್ಬರು ಬಂದು ಜ್ಯೋತಿ ಅವರಿಗೆ, ನಮ್ಮ ಮಗನ ಮದುವೆ ವಿಡಿಯೋ ಬಂದಿದೆ, ಬನ್ನಿ ನೋಡ್ಕೊಂಡು ಬರೋರಂತೆ, ನೀವಂತೂ ಈಗೀಗ ಸೊಸೆ ಬಂದಮೇಲೆ ಮನೆ ಕಡೆ ಬರೋದನ್ನೇ ಬಿಟ್ಬಿಟ್ಟಿದ್ದೀರಾ ಅಂತ ಅಂದಾಗ, ಸರಿ ಇವತ್ತು ಬರ್ತೀನಿ, ನಿಮ್ಮ ಮನೆಯಲ್ಲೇ ಉಳ್ಕೋತೀನಿ, ಖುಷಿನಾ ಅಂತ ಹೇಳಿದ್ರು ಜ್ಯೋತಿ. ಎಲ್ಲರೂ ಹೊರಟ ನಂತರ ಕಾವ್ಯ, ಅಡುಗೆ ಮನೆಯಲ್ಲಿ ಹಾಲು ಬಿಸಿ ಮಾಡಿದ್ದೆ ನೋಡಮ್ಮ, ಕುಡಿಯೋವಷ್ಟು ಬಿಸಿ ಇಲ್ಲಾಂದರೆ ಮತ್ತೆ ಸ್ವಲ್ಪ ಬಿಸಿ ಮಾಡು, ಹಾಗೆ ಅದಕ್ಕೆ ಬಾದಾಮ್ ಪೌಡರನ್ನು ಹಾಕು ಅಂತ ಹೇಳಿದ್ರು. ಯಾವಾಗಲೂ ಅದೇ ರೀತಿ ಹಾಲನ್ನು ಕುಡಿಯೋದ್ರಿಂದ ಕಾವ್ಯಾಳಿಗೆ ಏನೂ ಅನ್ನಿಸ್ಲಿಲ್ಲ. ಸರಿ ಅಮ್ಮ ಅಂತ ಹೇಳಿ ಅಡುಗೆ ಮನೆ ಕಡೆಗೆ ನಡೆದ್ಲು. ರೂಮಿಗೆ ಹೋದ ಜ್ಯೋತಿ ಅವರು, ಸೌರಭ್ ತಗೋ ನಿನ್ನ ರೂಮಿನ ಕೀ ಅಂತ ಅವನನ್ನು ಕರ್ಕೊಂಡು ಹೋಗಿ ರೂಮಿನ ಬಾಗಿಲನ್ನು ತೆಗೆದು ಅವನನ್ನು ಒಳಗಡೆ ಕಳುಹಿಸಿ ವಾಪಸ್ ಬಾಗಿಲಾಕಿದ್ರು. ರೂಮ್ ಲೈಟನ್ನು ಹಾಕ್ದೋನ್ಗೆ ನಿಜಕ್ಕೂ ಆಶ್ಚರ್ಯ ಆಗಿತ್ತು. ತನ್ನ ರೂಮನ್ನು ನೋಡಿ, ನನ್ನಮ್ಮ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದಾರಾ ಅಂತ ಖುಷಿಪಟ್ಟ. ನಂತರ ಅಲ್ಲೇ ಇದ್ದ ಸೆಂಟೆಡ್ ಕ್ಯಾಂಡಲ್ಗಳನ್ನೆಲ್ಲ ತಾನೇ ತನ್ನ ಕೈಯಾರೆ ಹಚ್ದ. ಅಡುಗೆ ಮನೆಯಲ್ಲಿದ್ದ ಕಾವ್ಯಾಳ ಹತ್ರ ಬಂದ ಜ್ಯೋತಿ ಅವರು, ಮಗಳೇ ಹಾಲು ತಗೊಂಡು ರೂಮಿಗೆ ಹೋಗಮ್ಮ, ಸೌರಭ್ಗೆ ಸಾಕಾಯ್ತು ಅಂತ ಹೋದ, ನಾನು ಪಕ್ಕದ ಮನೆಗೆ ಹೋಗಿ ಬೆಳಗ್ಗೆ ಬರ್ತೀನಿ ಅಂತಂದರು. ಮೊದಲೇ ಅವರ ಎದುರುಗಡೆನೇ ಮದುವೆ ವಿಡಿಯೋ ಬಗ್ಗೆ ಮಾತಾಡಿದ್ರಿಂದ ಸರಿಯಮ್ಮ ಅಂತಂದ್ಲು. ನಾನೇ ಬಾಗ್ಲನ್ನ ಲಾಕ್ ಮಾಡ್ಕೊಂಡು ಹೋಗ್ತೀನಿ, ನೀನು ಹೋಗು ಅಂತ ಅವಳನ್ನು ಕಳಿಸಿದ್ರು. ವೈಭವ್ ಮನೆಗೆ ಬಂದಾಗ ಎಲ್ಲರೂ ದುಷ್ಯಂತ್ ಮತ್ತು ಧೃತಿಯನ್ನು ಆದರದಿಂದ ಬರ್ಮಾಡ್ಕೊಂಡ್ರು. ತುಂಬ ಜನ ಬರದೇ ಇದ್ದಿದ್ದರಿಂದ ಅವರವರೇ ಆಗಿದ್ರು. ಹಾಗಾಗಿ ಮುಕ್ತವಾಗಿ ಮಾತಾಡೋಕೆ ಶುರು ಮಾಡಿದ್ರು. ಅಲ್ಲಿಗೆ ಬಂದ Srujan, hi aunty, hi uncle ಅಂತ ಅಂದ. ಆಗ ವೈಭವ್, ನೋ ಸನ್ನಿ, ಅವರು ನಿನ್ನ ಅತ್ತೆ ಮಾವ ಅಂತಂದರು. ದುಷ್ಯಂತ್ ಮತ್ತು ಧೃತಿ ಇಬ್ಬರು ಸಣ್ಣಗೆ ನಕ್ಕರು ಅಷ್ಟೇ. ಓಹ್ ಓಕೆ ಡ್ಯಾಡ್ ಅಂತ, ಅತ್ತೆ ಮಾವ ಬನ್ನಿ ನಮ್ಮ ಜೊತೆ ಡ್ಯಾನ್ಸ್ ಮಾಡುವ ಅಂತ ಅಂದಾಗ ಧೃತಿಗೆ ಮುಜುಗರ ಆಯಿತು. ಓಹ್ ಅದಕ್ಕೇನಂತೆ ಕರ್ಕೊಂಡು ಹೋಗು ಅಂತ ಹೇಳಿದ್ರು ವೈಭವ್. ದುಷ್ಯಂತ್ ಕೂಡ ತನ್ನವಳ ಜೊತೆ ಡ್ಯಾನ್ಸ್ ಮಾಡೋಕೆ ಕೈ ಚಾಚ್ದ. ನಾಚಿಕೆಯಿಂದಲೇ ಅವನ ಕೈಗೆ ಕೈ ಸೇರಿಸಿದ್ಲು ಧೃತಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಗಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ ಆನಂದ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಗಾಗಿ, ನನಗಾಗಿ ನನ್ನ ಜೊತೆಗಾಗಿ, ನನ್ನ ಜೊತೆಗಾಗಿ. ಹಾಡಿಗೆ ಹೆಜ್ಜೆ ಆಗ್ತಾ ಇರೋವಾಗ ವೈಭವ್ ಮತ್ತು ಸನ್ನಿಧಿ ಕೂಡ ಜಾಯಿನ್ ಆದರು. ಖುಷಿ ಖುಷಿಯಾಗಿ ತನ್ನವನ ಜೊತೆ ಸೇರಿ ಹೆಜ್ಜೆ ಹಾಕಿದ್ದಕ್ಕೆ ಮನಸ್ಸು ತುಂಬಿ ಬಂದು ಹಾಡಿನ ಕೊನೆಯಲ್ಲಿ ದುಷ್ಯಂತ್ನನ್ನ ತಪ್ಕೊಂಡ್ಲು ಧೃತಿ. ಅವನು ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಅವನು ಅವಳನ್ನು ಹಿಡಿದಿದ್ದ. ಹಾಡು ಮುಗಿದು ಎಷ್ಟೋ ಹೊತ್ತಿನವರೆಗೂ ಹಾಗೇ ಇದ್ರು. ಜೋರಾದ ಚಪ್ಪಾಳೆಗೆ ಎಚ್ಚೆತ್ತರು. ಧೃತಿ ನಾಚಿ ದೂರ ಸರಿದ್ರೆ ದುಷ್ಯಂತ್ ಹಿಂದಲೇ ಕೆರ್ಕೊಳ್ತಾ ಹಿಂದೆ ಸರಿದ. ವೈಭವ್ ಮತ್ತು ಸನ್ನಿಧಿ ಇಬ್ಬರೂ ಅವನ ಹತ್ರ ಬಂದು, ಏನಪ್ಪ ಇನ್ನೂ ಹನಿಮೂನ್ಗೆ ಹೋಗ್ಲಿಲ್ವಾ? ಸರಿ, ನಾಳೆ ಆದರೂ ಪ್ಲ್ಯಾನ್ ಮಾಡಿ ಹೋಗಿ. ಆದಷ್ಟು ಬೇಗ ನನಗೂ ಒಂದು ಸೊಸೆಯನ್ನು ಕೊಡಿ ಸಾಕು. ನನ್ನ ಐದು ವರ್ಷದ ಮಗನಿಗೆ ಹುಡುಗಿಯನ್ನು ಹುಡ್ಕೋದಾದರೂ ತಪ್ಪುತ್ತೆ ಅಂತ ಅಂದರು. ದುಷ್ಯಂತ್ ಮತ್ತು ಧೃತಿ ನಕ್ಕರಷ್ಟೆ. ಪಾರ್ಟಿ ಮುಗಿಸಿ ಮನೆಯಿಂದಲೇ ಮನೆಗೆ ಹೊರಟರು ದುಷ್ಯಂತ್ ಮತ್ತು ಧೃತಿ.